ಈ ಚಾತುರ್ಮಾಸ್ಯವನ್ನು ನಾವು ಸ್ವಭಾಷಾ ಚಾತುರ್ಮಾಸ್ಯ ಅಂತ ಕರಿತಾ ಇದ್ದೇವೆ. ಪ್ರತಿ ಚಾತುರ್ಮಾಸ್ಯದಲ್ಲಿ ಒಂದು ಸೂತ್ರ, ನೀವು ಇದನ್ನು ಥೀಮ್ ಅಂತ ಹೇಳ್ತೀರಿ, ಒಂದು ಸೂತ್ರ, ಅಂತರ್ವಾಹಿನಿ ಸೂತ್ರ ಬಂತು, ಉದ್ದಕ್ಕೂ ಇಡೀ ಚಾತುರ್ಮಾಸ್ಯದಲ್ಲೂ ಹರಿಬೇಕು ಅದು ಅಂತ ಒಂದು ಅಂತರ್ವಾಹಿನಿ ಪ್ರವಾಹ ಅಂತ ಅನ್ಕೊಳ್ಳಿ ನೀವು ಅಂತ, ಅದನ್ನ ಇಟ್ಕೋಬೇಕು ಅಂತ ನಮ್ಮ ಯೋಚನೆ ಇರುವಂಥದ್ದು. ಒಂದ್ಸಾರಿ ಗೋ ಚಾತುರ್ಮಾಸ್ಯ ಅಂತಾಯಿತು, ಕಳೆದ ಸಾರಿ ಅನಾವರಣ ಚಾತುರ್ಮಾಸ್ಯ ಅಂತಾಯಿತು, ಯಾವುದೋ ಒಂದು ವಿಷಯ ಇಟ್ಕೊಂಡು ಮಾಡುವಂಥದ್ದು ಅಂತ. ಹಾಗೆ ಈ ಬಾರಿ ಸ್ವಭಾಷಾ ಚಾತುರ್ಮಾಸ್ಯ ಏನಪ್ಪ ಅಷ್ಟು ಮಹತ್ವದೇನಿದೆ ಅಲ್ಲಿ ಅಂತ ಅನ್ಸ್ಬೋದು ನಿಮಗೆ. ಇದೇನು ಅಂದರೆ, ಮರೆತು ಹೋದ ಮನೆ ಮಾತನ್ನು ಮರಳಿ ನೆನಪಿಸುವುದು ಅಂತ. ಮನೆ ಮಾತು ಮರೆತು ಹೋಗಿದೆ, ಹೌದಾ ಅಲ್ವಾ? ಯೋಚನೆ ಮಾಡಿ ನೀವು ಅಂತ. ಮನೆ ಮಾತು ಅಂದರೆ ಎರಡು ಉಪಭಾಷೆ ಇರ್ಬೋದು, ನಿಮ್ಮ ಮನೇಲಿ ಮಾತಾಡುವಂಥ ಭಾಷೆಗಳು ಉಪಭಾಷೆಗಳು ಇರ್ಬೋದು. ಆ ಶಬ್ದಗಳೆಲ್ಲ ನಿಮಗೆ ಬರುತ್ತಾ? ನಿಮಗೆ ನಿಮ್ಮ ಅಜ್ಜ ಮಾತಾಡ್ತಿರೋ ಶಬ್ದಗಳು, ನಿಮ್ಮ ಅಪ್ಪ ಮಾತಾಡ್ತಿರೋ ಶಬ್ದಗಳು, ಅಮ್ಮ ಮಾತಾಡ್ತಿರೋ ಶಬ್ದಗಳು, ಸೋದರಮ್ಮ ಮಾತಾಡ್ತಿರೋ ಶಬ್ದಗಳು ಊರಲ್ಲಿ ಅದೆಲ್ಲ ಮರ್ತೋಗಿದೆ, ತುಂಬ ಕಡಿಮೆ ಆಗ್ಬಿಟ್ಟಿದೆ. ಇನ್ನು ಕನ್ನಡ ಅಂತ ತಗೊಂಡ್ರು ಕೂಡ ಕನ್ನಡದಲ್ಲಿ ನಾವು ಎಷ್ಟು ಕನ್ನಡ ಮಾತಾಡ್ತೀವಿ? ಎಷ್ಟೋ ಬಾರಿ ನಾವು ಇಡೀ ಇಡೀ ಬೇರೆ ಭಾಷೆಗಳನ್ನ ಮಾತಾಡ್ತಾ ಇರ್ತೀವಿ ಕನ್ನಡ ಬಿಟ್ಟು. ಆ ಸಂದರ್ಭಗಳನ್ನು ಬಿಡಿ, ಕನ್ನಡ ಮಾತಾಡೋ ಸಮಯದಲ್ಲಿ ಎಷ್ಟು ಕನ್ನಡ ಮಾತಾಡ್ತೇವೆ ನಾವು ಅಂತ ಅದು ಗೊತ್ತಾಗಬೇಕಾ ನಿಮಗೆ? ಒಂದು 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 ನಿಯಮ ಮಾಡ್ಕೊಳ್ಳೋಣ. ಆ ನಿಯಮ ಏನು ಅಂದರೆ, ನೀವು ಪ್ರತಿ ಬಾರಿ ಇಂಗ್ಲೀಷ್ ಪದ ಉಪಯೋಗಿಸಿದಾಗ 1 ರೂಪಾಯಿ ಕಾಣಿಕೆ ತೆಗೆದಿರಬೇಕು. ಒಂದು ದಿವಸದಲ್ಲಿ ನೀವು ಒಂದು ಸಾರಿ ಒಂದು ಇಂಗ್ಲೀಷ್ ಪದ ಬಳಸಿದ್ರೆ ಸರಸ್ವತಿಗೆ ಕಾಣಿಕೆ ಅಂತ, ಸರಸ್ವತಿ ಕಾಣಿಕೆ ಅಂತ ಒಂದು ಕಾಣಿಕೆ ತೆಗೆದಿಡಿ 1 ರೂಪಾಯಿ. ನಿಮ್ಗೆ ಗೊತ್ತಾಗತ್ತೆ ನೀವು ಎಷ್ಟು ನಿಮ್ಮ ಭಾಷೆ ಮಾತಾಡ್ತಿದ್ದೀರಿ, ಅದ್ರೊಳಗೆ ಎಷ್ಟು ಬೇರೆ ಭಾಷೆ ತೂರ್ಕೊಂಡಿದೆ ಅಂತ ನಿಮಗೆ ಗೊತ್ತಾಗತ್ತೆ. ನೀವು ಸ್ವಪ್ರೇರಣೆಯಿಂದ ಕೊಡಬೇಕು ನೀವು ಇದನ್ನು. ನಿಮ್ಗೆ ಯಾರು ಗುರಿಕಾರರು ಬಂದು ಕೇಳೋದಿಲ್ಲ ನಿಮಗೆ ಇದನ್ನು, ಈ ವಿಷಯನ ನಿಮಗೆ ನೀವೇ ಗುರಿಕಾರರು. ಕಾಸಿನ ಸಂಘ ಅಂತ ಒಂದು ಸಂಘ ಹಿಂದೆ ಇತ್ತು, ನಮ್ಮ ಗಜಾನ್ ಶರಣರು ಅದ್ರ ಬಗ್ಗೆ ಹೆಚ್ಚು ಹೇಳ್ಯಾರು ಅಂತ, ಕಾಸಿನ ಸಂಘ ಅಂತ. ಅದಕ್ಕೆ ಕಾಸಿನ ನಮ್ಮ ಹಳೆ ಈ ತೀನಂಶ್ರೀ ಇಂಥವರೆಲ್ಲ ಸೇರಿ ಮಾಡಿರ್ತಕ್ಕಂಥದ್ದು. ಆ ಕಾಸಿನ ಸಂಘ ಅಂತ ಯಾಕೆ ಹೆಸರು ಬಂತು ಅಂದರೆ ಈ ನಿಯಮ ಇಟ್ಕೊಂಡಿದ್ರು ಅವರು. ಯಾವಾಗ ತಲೆಮಾರುಗಟ್ಟಲೆ ಹಿಂದೆ ಇದು ಅಂತ. ಒಂದು ಇಂಗ್ಲೀಷ್ ಪದ ಮಾತು ಬಳಸಿದ್ರೆ 1 ರೂಪಾಯಿ ಕೊಡಬೇಕು ಅಂತ. ಹಾಗ ಎಷ್ಟು ಇಟ್ಕೊಂಡಿದ್ರು ಅವರು ಅಂತ ದುಡ್ಡು ಇಟ್ಕೊಂಡಿದ್ರು ಅವರು ಅದನ್ನು, ಕಾಸಿನ ಸಂಘ ಅಂತ. ನೋಡೋಣ ನಮ್ಮ ಯೋಜನೆಗಳಿಗೆ ಏನಾದ್ರು ಉಪಯೋಗ ಆಗ್ಬೋದಾ ಅಂತ. ಹಾಗಾಗಿ ನೀವು ಅದನ್ನು ಗಂಭೀರವಾಗಿ ತಗೊಳ್ಬೇಕು ಇದನ್ನು ಅಂತ. ನಾವು ನಮ್ಮ ಬಗ್ಗೆ ನಾವು ಗಮನಿಸ್ಕೊಂಡು ಕೆಲವು ಸಮಯದ ಹಿಂದೆ ನಮ್ಮ ಹತ್ರ ತುಂಬ ಬರ್ತಾ ಇದೆಯಲ್ಲ ಅಂತ ನಿಮ್ಮ ಬಗ್ಗೆ ಹೇಳೋಕ್ಕಿಂತ ಮುಂಚೆ ನಮ್ಮ ಬಗ್ಗೆನೇ ಹೇಳ್ಕೊಳ್ತೇವೆ. ಆಶೀರ್ವಚನ ಪ್ರವಚನದಲ್ಲೂ ಕೂಡ ಬರ್ತಾ ಇದೆಯಲ್ಲ, ಯಾಕೆ ಹೀಗಾಗ್ತಾ ಇದೆ?
ಇದು ಬದಲಾಗಬೇಕು ಅಂತ. ಹಾಗಾಗಿ ನಾವೊಂದು 4-5 ತಿಂಗಳಿಂದ ಪ್ರಯತ್ನ ಮಾಡಿದ್ವಿ. 4-5-6 ತಿಂಗಳಿಂದ ಆದಷ್ಟು ಕನ್ನಡವನ್ನು ಕನ್ನಡದಲ್ಲಿ ಮಾತಾಡೋದು ಅಂತ, ಇಂಗ್ಲೀಷ್ ಅಲ್ರಿ, ಕನ್ನಡವನ್ನು ಕನ್ನಡದಲ್ಲಿ ಮಾತಾಡಿ ಅಂತ, ಅದು ಬೇಕಲ್ಲ ಅಂತ. ಇಂಗ್ಲೀಷ್ ಮಾತಾಡುವಾಗ ಇಂಗ್ಲೀಷ್ ಮಾತಾಡಿ, ಆದರೆ ಕನ್ನಡ ಮಾತಾಡುವಾಗ ಕನ್ನಡ ಮಾತಾಡಬಾರ್ದಾ ಪೂರ್ತಿ? ನಾವು ಮಾಡ್ತಾ ಇದ್ದೀವಿ ಅದನ್ನ ಅಂದರೆ ಇಲ್ಲ ಅಂತ. ತುಂಬ ದುರಂತ ಆಗ್ತಾ ಇದೆ ಅಂತ. ಯಾಕೆ ದುರಂತ ಆಗ್ತಾ ಇದೆ ಅಂದರೆ ಈ ಭಾಷೆ ಕೀಳಾಗಿ ಹೋಗ್ತಾ ಇದೆ. ಒಂದು ಪದ ಮರೆಯಾಯಿತು ಅಂದರೆ ಅದ್ರ ಹಿಂದೆ ಸಂಸ್ಕಾರ ತುಂಬ ದೊಡ್ಡದಿರ್ತದೆ, ಸಂಸ್ಕೃತಿ ತುಂಬ ದೊಡ್ಡದಿರ್ತದೆ, ಅದು ಹೋಯ್ತು ಅಂತ ಅರ್ಥ. ಒಂದು ಪದ ಕಳ್ಕೊಳ್ಳುವಾಗ ನಾವು ನಮ್ಮ ಸಂಸ್ಕೃತಿ ಕಳ್ಕೊಂಡಿರ್ತೇವೆ, ನಮಗದು ಗೊತ್ತಾಗೋದಿಲ್ಲ. ಒಂದು ಪದ ಪರಕೀಯ ಪದ ಬಂತು ಅಂದರೆ ತನ್ನ ಸಂಸ್ಕಾರ ತಗೊಂಡು ಬರುತ್ತೆ. ಬರಬೇಕಾದ್ರೆ ನಾವು ಹಾಗಾಗ್ತಾ ಹೋಗ್ತೇವೆ, ನಮ್ಮ ಮನಸ್ಥಿತಿ ನಮ್ಮ ವ್ಯವಹಾರ ಹಾಗಾಗ್ತಾ ಹೋಗ್ತದೆ ಅಂತ ನಮಗೇ ಗೊತ್ತಿಲ್ಲದೆ ನಾವು ಪರಕೀಯರಾಗ್ತಾ ಹೋಗ್ತೇವೆ. ಯಾವ ಕಾಲ ಆಯಿತು ಬ್ರಿಟಿಷರು ಭಾರತ ಬಿಟ್ಟು ಹೋಗಿ, ಆದರೆ ಈಗಲೂ ಕೂಡ ಅವರ ಆಕ್ರಮಣ ಇದೆ. ಇದು ಅವ್ರು ಮಾಡಿದ ಆಕ್ರಮಣ, ಅವತ್ತು ಮಾಡಿದ ಆಕ್ರಮಣ, ಅದು ನಾವು ಕರೆದು ಆವಾಹನ ಮಾಡ್ಕೊಂಡಿರ್ತಕ್ಕಂಥ ಆಕ್ರಮಣಗಳು ಇವೆಲ್ಲವೂ ಕೂಡ. ಈಗ ನಮ್ಮ ಭಾರತವನ್ನು ಇವತ್ತು ಬ್ರಿಟಿಷರು ಆಳ್ತಾ ಇಲ್ಲ, ನಾವ್ಯಾಕೆ ನಮ್ಮ ಭಾಷೆ ಮಾತಾಡೋದಿಲ್ಲ? ಶುದ್ಧವಾಗಿ ಯಾಕೆ ಮಾತಾಡೋದಿಲ್ಲ ನಾವು? ಮಾತಿನ ಮಧ್ಯೆ ಇಡೀ ವಾಕ್ಯ ಇಂಗ್ಲೀಷ್, 2-3 ವಾಕ್ಯ ಇಂಗ್ಲೀಷ್, ಅಷ್ಟು ಮಾತಾಡೋ ಒಂದು ಸಣ್ಣ ನಗು ಕೊಡುವಂಥದ್ದು, ನನಗೆ ಇಂಗ್ಲೀಷ್ ಗೊತ್ತು ನನಗೆ ಚೆನ್ನಾಗಿ ಅಂತ, TV ಒಂದು ಅಂತ, ಏನೋ TV ಇರೋದು ಹೇಳೋದು ಅಂತ, ಯಾಕಪ್ಪ ಅಂತ. ಇಂತಹ ಒಂದು ಆತ್ಮವಿಸ್ಮರಣೆ ಯಾಕೆ ನಮಗೆ ಅಂತ, ಇಂತಹ ಒಂದು ಗುಲಾಮಗಿರಿ, ಒಂದು ದಾಸ್ಯ ಯಾಕೆ ಅಂತ ಪ್ರಶ್ನೆ ಕೇಳಬೇಡವಾ? ಈಗ ಕೇಳದೇ ಇದ್ರೆ ಇನ್ನು ನಿಮ್ಮೊಂದು ಪ್ರಶ್ನೆ ಕೇಳೋಕೆ ಪ್ರಮೇಯ ಕೂಡ ಇರೋದಿಲ್ಲ ಅಂತ ಕಾಲ ಬರ್ಬೋದು. ಅಷ್ಟು ನಾವು ನಮ್ಮನ್ನು ಪರಭಾರೆ ಮಾಡ್ಕೊಳ್ತಾ ಇದ್ದೇವೆ ಅಂತ. ಗೋವುಗಳ ಬಗ್ಗೆ ನಾವು ಆಂದೋಲನ ಮಾಡಿದ್ವು, ತಳಿ ಸಂಕರ ಮಾಡಬಾರ್ದು ಅಂತ ಅಲ್ವಾ, ನಿಮಗೆಲ್ಲ ನೆನಪಿರ್ಬೋದು. ತಳಿ ಸಂಕರ ಮಾಡಬಾರ್ದು, HF Jersey ಅದು ಊರಲ್ಲಿ ಇರಲಿ, ಅದು ಏನು ಬೇಸರ ಇಲ್ಲ, ಅದು ನಮ್ಮಲ್ಲಿ ನಮ್ಮ ತಳಿಗಳಿರಲಿ, ಸಂಕರ ಮಾಡಬೇಡಿ ಅದನ್ನು ಅಂತ. ಅದೇ ಭಾವ ಈಗಲೂ ಕೂಡ ಇರುವಂಥದ್ದು. ನಮ್ಮ ಭಾಷೆಯನ್ನು ಯಾಕೆ ಸಂಕರ ಮಾಡ್ತೀರಿ, ಮಾಡಬೇಡಿ. ಹಾಗಾಗಿ ಒಂದು ದೃಢವಾದ ತೀರ್ಮಾನ ತಗೊಂಡು ಸಮಾಜದಲ್ಲಿ ಪಸರಿಸ್ಬೇಕು ಇದನ್ನು. ನಮ್ಮವರು ನಮ್ಮ ಭಾಷೆ ಮಾತಾಡಿ, ನಿಮ್ಗೆ ಎಷ್ಟೋ ಶಬ್ದಗಳು ಗೊತ್ತಾಗೋದಿಲ್ಲ, ನೀವು ಶುರು ಮಾಡಿ ಇವತ್ತಿಂದ ನಿಮಗೆ ಗೊತ್ತಾಗತ್ತೆ ಅಂತ. ಎಷ್ಟು ಪದಗಳನ್ನು ಮರೆತಿದ್ದೀರಿ ನೀವು ಅಂತ ನೀವು ಕೇಳಬೇಕಾಗುತ್ತೆ ಬೇರೆಯವರಲ್ಲಿ, ಇದಕ್ಕೇನು ಹೇಳ್ತಾರೆ, ಇದಕ್ಕೇನು ನಿಮ್ಮ ಮಾತೃಭಾಷೆ ಇವತ್ತು ಪ್ರಾರಂಭ ಮಾಡಿ, ನೀವು ನಾಳೆ ನಾಡ್ದೊಳಗೆ ಎಷ್ಟು ಸತಿ ಕೇಳಿರ್ತೀರಿ ಅವರಿವರನ್ನ, ಇದಕ್ಕೇನು ಹೇಳ್ತಾರೆ, ಇದಕ್ಕೇನು ಹೇಳ್ತಾರೆ ಅಂತ.
ನಾವು ಇನ್ನೂ ತಡ ಮಾಡಬೇಕಾ ಅಂತ, ಇನ್ನೂ ಮುಂದಕ್ಕೆ ಹೋಗ್ಬೇಕಾ ಅಂತ. ಇದು ತುಂಬ ಸಕಾರ ಅನ್ನೋದಕ್ಕಿಂತ ನಿನ್ನೆ ಇದ್ರ ಬಗ್ಗೆ ಒಂದು ಚಿಕ್ಕ ಚಿಂತನೆ ಮಾಡ್ತಾ ಇದ್ವು. ಸುಚೇಂದ್ರ ಪ್ರಸಾದ್ ಅಂತ ಒಬ್ಬರು ಒಂದು ಕನ್ನಡ ಪ್ರೇಮಿ, ಕನ್ನಡದಲ್ಲಿ ಹೆಚ್ಚು ಮಾತಾಡ್ತಾರೆ ಅವರು. ಅವರಿದ್ದರು ಅದರಲ್ಲಿ. ಅವ್ರು ಹೇಳಿದ್ರು, ಗುರುಗಳೇ ಒಂದು 100 ವರ್ಷ ಹಿಂದಾಗಬೇಕಿತ್ತಲ್ಲ ಇದು ಅಂತ, ತಡ ಆಗಿದೆ ತುಂಬ ಈಗಲೇ ಅಂತ. ಹಾಗಂತ ತಡ ಆಯಿತು ಅಂತ ನಾವು ಬಿಡಬಾರ್ದಲ್ಲ, ಇದನ್ನು ಬಿಟ್ಟರೆ ಇಲ್ಲ ಇಲ್ಲ ಅಂತ ಆಗ್ಬಿಡ್ತದಲ್ಲ. ಹಾಗಾಗಿ ಆ ಪ್ರಯತ್ನ ಆರಂಭ ಮಾಡಬೇಕಾಗಿದೆ. ಹಾಗೆ ನೀವು ಚಾತುರ್ಮಾಸ್ಯದ ಒಳಗಡೆ ಒಂದಷ್ಟು ತಯಾರಿ ಮಾಡ್ಕೊಂಡು ಬನ್ನಿ. ಇವತ್ತಿಂದ ನಿಮ್ಮ ನಿಮ್ಮ ಮನೇಲಿ ನೀವು ಪ್ರಯತ್ನ ಶುರು ಮಾಡಿ. ಇಷ್ಟೇ, ಕನ್ನಡ ಮಾತಾಡ್ಬೇಕಾದ್ರೆ ಕನ್ನಡ ಮಾತಾಡ್ತೇನೆ. ನಿಮಗೆ ಇಂಗ್ಲೀಷ್ ಮಾತಾಡೋ ಪ್ರಮೇಯ ಬಂದರೆ ಇಂಗ್ಲೀಷ್ ಮಾತಾಡಿ, ಚಪಲಕ್ಕೆ ಮಾತಾಡಬೇಡಿ. ಅದನ್ನು ಪರಕೀಯ ಭಾಷೆನ ಯಾವಾಗ ಬಳಸಬೇಕು ಅಂದರೆ ಪ್ರಮೇಯ ಬಂದಾಗ ಅಂತ, ಅಂಥ ಪರಿಸ್ಥಿತಿ ಬಂದಾಗ ಪರಕೀಯ ಭಾಷೆ ಬಳಸಬೇಕು. ಇದು ನಮ್ಮ ಭಾಷೆ ಇಲ್ವಾ ನಮಗೆ? ಈಗ ಹಿಂದಿನ ಕಾಲದಲ್ಲಿ ಬೈಗುಳ ಶಬ್ದ ಒಂದಿತ್ತು, ಭಾಷೆ ಇಲ್ಲದೆ ಇದ್ದವನು ಅಂತ. ಗೊತ್ತಾ ನಿಮಗೆ ಆ ಶಬ್ದ, ಭಾಷೆ ಇಲ್ಲದೆ ಇದ್ದವನು ಅಂತ? ನಾವೆಲ್ಲರೂ ಭಾಷೆ ಇಲ್ಲದಿದ್ದರಾಗಿದ್ದೀವಿ ಇವತ್ತು. ಇಡೀ ಸಮಾಜ ಭಾಷೆ ಇಲ್ದಿರೋ ಸಮಾಜ ಆಗ್ತಾ ಇದೆ. ಹಾಗಾಗಿ ಒಂದು ಬದಲಾವಣೆ ಪ್ರಯತ್ನ ಮಾಡೋಣ. ಒಂದಲೆ ನಮ್ಮ ಕಡೆಯಿಂದ ಶುರುವಾಗಲಿ ಇದು ಅಂತ ಒಂದು ಪ್ರಯತ್ನ. ಅದು ಆಮೇಲೆ ನಾಡಿನಾದ್ಯಂತ ದೇಶಾದ್ಯಂತ ಪಸರಿಸಲಿ ಇದು. ಇಂಗ್ಲೀಷ್ ಇಂಗ್ಲೆಂಡಲ್ಲಿ ಇರಲಿ, ಯಾರು ಬೇಡ ಅಂತ ಹೇಳಿದ್ದು, ನಮ್ಮಲ್ಲಿ ಬೇಕು ಅಂತಿಲ್ಲ ಅಂತ. ಒಂದು ವೇಳೆ ಪ್ರಮೇಯ ಬಂದರೆ ಎಲ್ಲಿ ಪ್ರಮೇಯ ಅಲ್ಲಿ ಬಳಸೋಣ ಅಂತ, ಬೇರೆ ಕಡೆ ಬೇಡ ಅಂತ. ಆಮೇಲೆ ಕನ್ನಡ ಶುರು ಮಾಡಿದರೆ ಪೂರ್ತಿ ವಾಕ್ಯ ಕನ್ನಡದಲ್ಲಿ ಮಾತಾಡೋಣ, ಆ ಪ್ರಯತ್ನವನ್ನು ಮಾಡಬೇಕು. ಇದರಲ್ಲಿ ಬರೋ ಸವಾಲು ಏನಂದರೆ, ಒಂದಷ್ಟು ಪದಗಳನ್ನ ನೆನಪು ಮಾಡ್ಕೋಬೇಕಾಗ್ತದೆ, ಮತ್ತು ಕೆಲವು ಪದಗಳನ್ನು ಸೃಷ್ಟಿ ಮಾಡಬೇಕಾಗ್ತದೆ. ಆ ಪ್ರಮೇಯವೂ ಬರ್ಬೋದು. ಯಾಕೆಂದರೆ ಅವರು ಹೊಸದಾಗಿ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಈಗ ವಸ್ತುವೇ ಹೊಸದಾಗಿ ಅನ್ವೇಷಣೆ ಆದರೆ ಪದ ಹೊಸದಾಗಿ ಬಂದಿರ್ತದೆ ತಾನಾಗಿ ಅಂತ, ಹೊಸದಾಗಿ ಹುಟ್ಟಿರ್ತದೆ ಅಂತ. ಹಾಗಾಗಿ ನಾವು ಅನ್ವೇಷಣೆ ಮಾಡಬೇಕು, ಹೊಸದಾಗಿ ಕೆಲವು ಪದಗಳನ್ನು ಸೃಷ್ಟಿ ಮಾಡಬೇಕಾಗಿ ಬರ್ಬೋದು, ಮಾಡೋಣ ಅಂತ. ಏನು ಅಡ್ಡಿ ಅದಕ್ಕೆ ಅಂತ, ಅವ್ರು ಮಾಡಿಲ್ವಾ ಅಂತ, ನಾವು ಯಾಕೆ ಮಾಡಬಾರ್ದು ಅಂತ. ಅಂತೂ ನಾವು ಶುದ್ಧವಾದ ಮಾತೃಭಾಷೆಯಲ್ಲಿ, ಕನ್ನಡ ಇರ್ಬೋದು, ನಮ್ಮ ಮನೆ ಭಾಷೆ ಇರ್ಬೋದು, ಅದನ್ನ ನೆನಪು ಮಾಡ್ಕೊಂಡು ಮಾತಾಡೋಕ್ಕೆ ಆರಂಭ ಮಾಡಬೇಕು. ಹಾಗಾಗಿ ಈ ಸ್ವಭಾಷಾ ಚಾತುರ್ಮಾಸ್ಯದಲ್ಲಿ ಇಡೀ ಚಾತುರ್ಮಾಸ್ಯ ಇಡೀ ಮುಂದುವರಿಯುತ್ತೆ. ಆಮೇಲೂ ಕೂಡ ಎಲ್ಲ ಕಡೆ ಕನ್ನಡ ಮಾತಾಡ್ತಕ್ಕಂಥ ಪ್ರಯತ್ನ ಇಷ್ಟೇ, ಬೇರೆ ಏನಿಲ್ಲ. ಊಟಕ್ಕೆ ಕೂತಲ್ಲೂ ಒಂದಷ್ಟು ಫಲಕಗಳನ್ನು ಪ್ರದರ್ಶನ ಮಾಡಬೇಕು ಅಂತಿದೆ. ಊಟದಲ್ಲಿ ಎಷ್ಟೋ ಶಬ್ದಗಳು ನಮ್ಗೆ ಮರ್ತೋಗಿದೆ, ನೆನಪು ಮಾಡಿಕೊಡೋದಕ್ಕೆ ಅಂತ. ಹಾಗೆ ಬಚ್ಚಲ ಮನೆ, ಶೌಚಾಲಯ ಸುತ್ತಮುತ್ತ ಒಂದಷ್ಟು ಕನ್ನಡ ಪದಗಳು, ಆ ಶಬ್ದಗಳೇ ಮರ್ತೋಗಿದೆ ನಮಗೆ ಇವತ್ತು, ನೆನಪು ಮಾಡ್ಕೊಳ್ಬೇಕು. ಆ ಪರಿಸ್ಥಿತಿ ಇದೆ ಅಂತ. ಸಭೆಯಲ್ಲಿ ನೀವು ಯೋಚನೆ ಮಾಡಿ, ನೀವು ನಿಮ್ಮ ನಿಮ್ಮ ಮನೆಯಲ್ಲಿ ಯಾವ್ಯಾವ ಕೋಣೆಗಳಲ್ಲಿ ಒಂದು ಚಿಕ್ಕ ಫಲಕ ನೀವು ಹಾಕಬೇಕಾಗಿ ಬರ್ಬೋದು ಅಂತ, ಈ ಪದಗಳು ಅಂತ, ನಮಗೆ ಮರೆತು ಹೋದ ಪದಗಳು ಅಂತ ನೆನಪು ಮಾಡ್ಕೊಳ್ಬೇಕಲ್ಲ ನಮಗೆ ಅದನ್ನು ಅಂತ. ಈ ಪ್ರಯತ್ನ ಒಂದು ಆಗಬೇಕು ಅಂತ ಅನಿಸ್ತದೆ. ಯಾಕೆಂದರೆ ಎಲ್ಲಿದೆ ಈ ಪರಕೀಯತೆ ಅಂದರೆ ನಮ್ಮ ನಾಲ್ಗೆಯಲ್ಲಿದೆ, ಅಷ್ಟು ದೂರ ಅಷ್ಟು ಹತ್ರ ಬಂದ್ಬಿಡ್ತಲ್ಲ ಅದು ಅಂತ.
ಬಟ್ಟೆ ಬರೆ ಎಲ್ಲ ಆಯ್ತು ಹೇಗಿದ್ರು, ನಾಲಿಗೆಯಲ್ಲಿ ನಮ್ಮ ನಾಲಿಗೆ ಇಷ್ಟು ಸಂಕರಕ್ಕೊಳಗಾಗಬೇಕಾ, ಕೆಡಬೇಕಾ ನಮ್ಮ ನಾಲಿಗೆ? ಕೊನೆಯಲ್ಲಿ ವೇದ ಏನು ಹೇಳುತ್ತೆ ಅಂತ ನಮ್ಗೊಂದು ಮಾತನ್ನ ಉದ್ಧರಿಸಿ ಇದನ್ನ ಮುಕ್ತಾಯ ಮಾಡ್ತೀವಿ. ನಮ್ ಮ್ಲೇಚ್ಛಿತವೈ ನಾಪಭಾಷಿತವೈ, ಇದು ವೇದೋಕ್ತಿ. ಇದು ನಮ್ ಮ್ಲೇಚ್ಛಿತವೈ ಅಂದರೆ ಮ್ಲೇಚ್ಛ ಭಾಷೆಯನ್ನು ಮಾತಾಡಬೇಡ, ಯಾಕೆಂದರೆ ಆ ಸಂಸ್ಕಾರ ಬರ್ತದೆ ನಿನಗೆ ಅಂತ, ಅದರಿಂದಾಗಿ ಅಂತ. ಸಂಸ್ಕಾರದಿಂದ ಶಬ್ದ, ಶಬ್ದದಿಂದ ಮತ್ತೆ ಸಂಸ್ಕಾರ ಅಂತ. ಹಾಗೆ ಆ ಸಂಸ್ಕಾರ ಬರ್ತದೆ ನಿನಗೆ ಅಂತ. ಮ್ಲೇಚ್ಛರು ಒಂದು ಯಾರು? ಕೆಂಪು ಮೂತಿಯವರು ಅಂತ ನಮ್ಮ ಕೋಶಕಾರ ವಿವರಣೆ ಕೊಡ್ತಾರೆ ಅದಕ್ಕೆ. ಮ್ಲೇಚ್ಛಾನನಂ ತಾಮ್ರ, ತಾಮ್ರಕ್ಕೆ ಮ್ಲೇಚ್ಛಾನನ ಅಂತ ಕರೀತಾರೆ. ಮ್ಲೇಚ್ಛರ ಮೂತಿ ಅಂತ ಇದೆ ಅದು ಅಂತ, ತಾಮ್ರ ಅಂತ, ಕೆಂಪು ಮೂತಿಯವರು ಅಂತ. ಅದು ಇವರೇ, ಬೇರೆ ಯಾರೂ ಅಲ್ಲ, ಬ್ರಿಟಿಷರೇ ಅದು ಅಂತ. ಯವನರು ಅವತ್ತಿನ ಕಾಲದ ಯವನರು ಕೂಡ ಬರ್ತಾರೆ, ಮಂಗೋಲಿಯಾ ಇರ್ಬೋದು ಅವತ್ತು, ಅಥವಾ ಈ ಆಚೆ ಭಾಗಗಳು ನಮ್ಮ ಹಿಮಾಲಯದ ದೂರದವರು ಹೋಗ್ತಾ ಬರ್ತವೆ, ಅವರೆಲ್ಲ ಕೆಂಪು ಮೂತಿಯವರೇ ಅವರು ಅಂತ. ಹಾಗಾಗಿ ಅವ್ರ ಭಾಷೆ ಅವ್ರ ಊರಲ್ಲಿರಲಿ, ನಮ್ಮ ಭಾಷೆ ನಮ್ಮೂರಲ್ಲಿರಲಿ, ನಮ್ಮ ಭಾಷೆ ನಾವು ಮಾತಾಡಬೇಕು. ಹಾಗಾಗಿ ನಿನ್ನ ಭಾಷೆ ಬಿಟ್ಟು ಮ್ಲೇಚ್ಛ ಭಾಷೆ ಮಾತಾಡಬೇಡ ಅನ್ನೋದು ಒಂದು. ಇನ್ನೊಂದು, ನಾಪಭಾಷಿತವೈ, ಅಪಶಬ್ದಗಳನ್ನು ಮಾತಾಡಬೇಡ. ನಮ್ಮದೇ ಭಾಷೆಯಲ್ಲಾದರೂ ಕೂಡ ಅಪಶಬ್ದಗಳಿದ್ದಾವೆ, ಅದನ್ನು ಮಾತಾಡಬೇಡ. ಇದೆ ನಿಮಗೆಲ್ಲ ಗೊತ್ತು, ನಾನು ಹೇಳಬೇಕಾಗಿಲ್ಲ. ತುಂಬ ಕಳಪೆ ಶಬ್ದಗಳು ನಮ್ಮ ನಮ್ಮ ಭಾಷೆಯಲ್ಲೂ ಕೂಡ ಇರ್ಬೋದು, ಮಾತಾಡಬೇಡ ಅದನ್ನು ಅಂತ. ಈ ನಿಯಮಗಳನ್ನು ಇಟ್ಕೊಳ್ಳೋಣ ಜೀವನದಲ್ಲಿ ಅಂತ. ಈಗ ಮೊದಲನೇ ಪ್ರಯತ್ನ ಅದನ್ನು ಕಡಿಮೆ ಮಾಡುವಂಥದ್ದು. ಅಂತಿಮ ಗುರಿ ಶುದ್ಧವಾದ ಕನ್ನಡ ಭಾಷೆಯಲ್ಲಿ ಅದು ನಮ್ಮ ನಮ್ಮ ಭಾಷೆಗಳಲ್ಲಿ ಮಾತಾಡುವಂಥದ್ದು ಅಂತ. ನೀವು ಯಾಕೆ ಈ ಪ್ರಯತ್ನ ಮಾಡಬಾರ್ದು? ನಾಲಿಗೆ ಶುದ್ಧೀಕರಣದ ಕಾರ್ಯಕ್ರಮ ಮಾಡೋಣ ಅದನ್ನು. ನೀವು ಇನ್ನೊಂದು 15-20 ದಿವಸ ಎಲ್ಲ ಇದೆ ಈ ಚಾತುರ್ಮಾಸ್ಯಕ್ಕೆ. ಬರಬೇಕಾದ್ರೆ ಭಾಷೆ ಕಲ್ತ್ಕೊಂಡು ಬನ್ನಿ. ಯಾವ ಭಾಷೆ? ಫ್ರೆಂಚ್ ಅಲ್ಲ, ರಷ್ಯನ್ ಅಲ್ಲ, ಗ್ರೀಕ್ ಅಲ್ಲ, ನಿಮ್ಮ ಭಾಷೆ, ನಿಮ್ಮ ಮಾತೃಭಾಷೆ ಸರಿಯಾಗಿ ಕಲ್ತ್ಕೊಂಡು ಬನ್ನಿ ಅಂದರೆ ಎಷ್ಟು ಮರ್ಯಾದೆ ಆಗಬೇಕಲ್ಲ ನಮಗೆಲ್ಲ, ನಿಜವಾಗಿ ಎಂಥ ಪರಿಸ್ಥಿತಿ ಬಂತು ಅಲ್ವಾ ಅಂತ. ಹಾಗಾಗಿ ಆ ಒಂದು ಪ್ರಯತ್ನ ನಮ್ಮ ಕಡೆಯಿಂದ ಆಗಲಿ. ಬಹುಶಃ ಹೆಗ್ಗಳಿಕೆಗೆ ಅಂತ ಹೇಳೋದಲ್ಲ, ದೈವ ಕೂಡಿಸಿಕೊಟ್ಟಿದ್ದು ಸಂಯೋಗ ಅಂತ ಹೇಳ್ತೇವೆ ಅದನ್ನು. ಇದೇ ಮೊಟ್ಟ ಮೊದಲ ಬಾರಿಗೆ ಇಂಥದ್ದೊಂದು ಚಾತುರ್ಮಾಸ್ಯ ಆಗ್ತಾ ಇದೆ ಅಂತ. ನಮ್ಮ ಮಠದಲ್ಲಿ ಮಾತ್ರ ಅಲ್ಲ, ಇಡೀ ಭಾರತದಲ್ಲಿ ಇಷ್ಟಾರು ಸಾವಿರಾರು ಲಕ್ಷಾಂತರ ಮಠಗಳಿದೆಯಲ್ಲ, ಇಂತಹದ್ದೊಂದು ಸೂತ್ರ ಇಟ್ಕೊಂಡು ಚಾತುರ್ಮಾಸ್ಯ ನಡೀತಾ ಇರೋದು ಬಹುಶಃ ಇದು ಮೊಟ್ಟ ಮೊದಲನೇ ಬಾರಿಗೆ. ಇದು ತೀರಾ ಹೊಸತು.
ಮಠ ಅಂದರೆ ಧರ್ಮಕ್ಕೆ ಸೀಮಿತ ಆಗಿರಬೇಕು ಅಂದರೆ ಇದು ಧರ್ಮವೇ. ಇದು ಧರ್ಮ ಅಲ್ಲದೆ ಬೇರೆನೇನಿದು? ಧರ್ಮ ಅಂದರೆ ಏನು? ಉರಿಯುವುದು ಬೆಂಕಿಗೆ ಧರ್ಮ, ಹರಿಯುವುದು ನೀರಿಗೆ ಧರ್ಮ, ಬೀಸುವುದು ಗಾಳಿಗೆ ಧರ್ಮ. ನಮ್ಮ ನಮ್ಮ ಭಾಷೆ ಮಾತಾಡೋದು ನಮಗೆ ಧರ್ಮ ಅದು ಅಂತ. ಹಾಗಾಗಿ ಧರ್ಮವೇ ಹೊರತು ಬೇರೆ ಏನೂ ಅಲ್ಲ ಇದು. ನಾವು ನಮ್ಮ ಭಾಷೆ ಮಾತಾಡಬೇಕು ಅಂತ. ದೇಶಕ್ಕೆ, ಸಂಸ್ಕೃತಿಗೆ ಸೇವೆ ಮಾಡಬೇಕಾದ್ರೆ ತುಂಬ ನಾವು ಹಣ ಖರ್ಚು ಮಾಡಬೇಕು ಅಂತಿಲ್ಲ, ತುಂಬ ಸಮಯ ಕೊಡಬೇಕು. ನಾವು ಎಷ್ಟೋ ಜನ ಜೀವನನೇ ಕೊಟ್ಟಿರ್ತಾರೆ, ವರ್ಷಾನುಗಟ್ಟಲೆ ಕೊಟ್ಟಿರ್ತಾರೆ. ಹಾಗೇನಿಲ್ಲ. ನೀವು ನಿಮ್ಮ ಭಾಷೆ ಮಾತಾಡಿದರೆ ಅದು ಸಂಸ್ಕೃತಿಗೆ, ದೇಶಕ್ಕೆ, ಪರಂಪರೆಗೆ ಸೇವೆ, ಅದು ಬೇರೆ ಏನೂ ಅಲ್ಲ ಅಂತ. ಈ ರೂಪದಲ್ಲಿ ಸೇವೆ ಮಾಡ್ಬೋದು ನೀವು, ಮಾಡಿ. ನಿಮಗೆಲ್ಲ ಸರಿ ಅಂತ ಅನಿಸಿದೆ, ನಮ್ಗೆ ಗೊತ್ತಿದೆ ಖಂಡಿತವಾಗಿ. ಯಾಕೆ ಅನ್ನಿಸ್ತೇ ಬೇಕು, ನಿಮ್ಮೊಳಗೆ ಇದೆಯಲ್ಲ ಅದು. ನಿಮ್ಮೊಳಗೆ ಹರಿತಾ ಇರೋ ರಕ್ತ ಯಾವುದು, ನಿಮ್ಮ ವಂಶವಾಹಿನಿಯಲ್ಲಿ ಯಾವ ಪ್ರವಾಹ ಹರಿದು ಬರ್ತಾ ಇದೆ, ಅದು ಹ್ಞೂ ಅಂತ ಹೇಳಲೇಬೇಕು ನಾವು ಹೇಳಿದ್ದಕ್ಕೆ. ಹ್ಞೂ ಅಂತ ಹೇಳೋಕೆ ಸಾಧ್ಯ ಇಲ್ಲ ಅದು ಅಂತ. ಹಾಗಾಗಿ ಅಲ್ಲಿಂದ ಪ್ರಾರಂಭ ಮಾಡೋಣ. ನಮ್ಮ ನಾಲಿಗೆಯಿಂದ ನಮ್ಮ ಜೀವನವನ್ನು ಶುದ್ಧೀಕರಿಸ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡೋಣ ಅನ್ನೋದನ್ನು ಹೇಳ್ತಾ ಎಲ್ಲರನ್ನೂ ತುಂಬ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ಹಾಗಾಗಿ ಈ ಬಾರಿ ಕರೆ, ಚಾತುರ್ಮಾಸ್ಯಕ್ಕೆ ಬನ್ನಿ, ಭಾಷೆ ಕಲ್ತ್ಕೊಂಡು ಬನ್ನಿ. ಎರಡೂ ಇದೆ. ಭಾಷೆ ಕಲಿದಿದ್ರೆ ಬರಬೇಡಿ ಅಂತ ಅರ್ಥ ಅಲ್ಲ, ನಾವು ನಿಮ್ಗೆ ಅಲ್ಲಿ ಭಾಷೆ ಕಲಿಸ್ತೇವೆ. ನೀವು ಭಾಷೆ ಕಲ್ತ್ಕೊಳ್ಳದೆ ಬಂದರೆ ಅಲ್ಲಿ ಕೂತಲ್ಲಿ ನಿಂತಲ್ಲಿ ಸುತ್ತಮುತ್ತ ಎಲ್ಲ ಅಂಥದ್ದೇ ಸಂದರ್ಭಗಳು ಬರ್ಬೋದು ಅಂತ, ನಿಮ್ಗೆ ಯಾರೋ ಪಕ್ಕದಲ್ಲಿ ತಿದ್ಬೋದು ನಿಮ್ಮನ್ನ ಅಂತ, ಇದಲ್ಲ ಅದು ಅಂತ. ಈಗ ಇವತ್ತಿಂದ ಪ್ರಾರಂಭ ಆಗಲಿ. ಇದರಲ್ಲಿ ಒಂಥರ ಸ್ವಾರಸ್ಯವೂ ಇರ್ತದೆ, ನಿಮ್ಮ ಜೀವನಕ್ಕೊಂದು ಸ್ವಾರಸ್ಯ ಪ್ರಾರಂಭ ಆಗ್ತದೆ. ಶುರು ಮಾಡಿ ನೀವು ಇದನ್ನು ಅಂತ. ನೀವು ಒಂದು ಇಂಗ್ಲೀಷ್ ಶಬ್ದ ಬಳಸಿದರೆ ನಿಮ್ಮ ಹೆಂಡ್ತಿನೋ ಗಂಡನೋ ಮಗನೋ ಕೂಡಲೇ ಅಲ್ಲಿ ಮೊಟಕ್ಬೇಕು ನಿಮಗೆ ಅಂತ, ಇದಲ್ಲ ಇದು ಅಂತ. ಚೆನ್ನಾಗಿರ್ತದೆ. ನಿಮ್ಮ ಜೀವನ ಒಂಥರ ಸಪ್ಪೆ ಆಗಿದ್ರೆ ಸ್ವಾರಸ್ಯ ಆಗ್ಲಿಕ್ಕೆ ಶುರುವಾಗ್ತದೆ ಇದೇ ಕಾರಣಕ್ಕೋಸ್ಕರವಾಗಿ ಅಂತ. ಹಾಗಾಗಿ ಅಂಥದ್ದೊಂದು ಪ್ರಯತ್ನಕ್ಕೆ ಒಂದು ಶ್ರೀಕಾರವನ್ನು ಹಾಕ್ತಾ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಹರಸ್ತೇವೆ. ನಮ್ಮ ದೇಶ, ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ, ನಮ್ಮ ಪರಂಪರೆ ಇದೆಲ್ಲ ನಮ್ಮನ್ನು ಒಪ್ಪಿಕೊಳ್ಳುವಂತೆ, ನಾವು ಅದನ್ನು ಅಪ್ಪಿಕೊಳ್ಳುವಂತೆ ಅಂಥ ಕಾಲಕ್ಕೆ ನಾವು ಕಾಯೋದಲ್ಲ, ಅಂಥ ಕಾಲವನ್ನು ತರೋಣ ನಾವೆಲ್ಲ ಸೇರಿ ಪ್ರಯತ್ನ ಮಾಡಿ ಅನ್ನೋದನ್ನು ಹೇಳ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪುನಃ ಹೇಳ್ತೇವೆ. harerama.